ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ ನಮಸ್ತೆ.
ಹಲೋ.
ಹಾಂ ನಮಸ್ತೆ.
ನಮಸ್ಕಾರ. ಇದೊಂದು ಪಿಕಪ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, Bolero pickup D engine.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹದಿನೈದು.
ಹದಿನೈದು ಮಾಡಲಿದು?
ಹಾಂ, ಸೆಕೆಂಡ್ ಓನರ್, ಪವರ್ ಸ್ಟೀರಿಂಗ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ಹಾಂ, ಫ್ರೆಶ್ ಇದೆ, ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್.
ಹ್ಞೂ ಹ್ಞೂ ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಈ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು ಗಾಡಿ?
ಒಂದು ಲಕ್ಷ ಇಪ್ಪತ್ತು ಸಾವಿರ ಪಕ್ಕ ರನ್ನಿಂಗು.
ಹೌದಾ, ಒನ್ ಟ್ವೆಂಟಿ ಓಡಿದೆಯಾ?
ಹ್ಞೂ.
ಇಂಜಿನ್ ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಸೂಪರ್ ರೀ, ಬಂಗಾರ ಇದ್ದಂಗಿದೆ ಗಾಡಿ, ಏನು ಒರಿಜಿನಲ್.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರ್ ಎಲ್ಲ ಹೊಸದಿದೆ.
ಹೊಸದಾಕ್ಸಿದ್ರಾ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಬೆಳಗಾಂ ಡಿಸ್ಟಿಕ್ಕು.
ಬೆಳಗಾಂ?
ಹ್ಞೂ, ಬೆಳಗಾಂ ಡಿಸ್ಟಿಕ್ಕು.
ಅಲ್ಲೇ ಲೋಕಲ?
ಅಲ್ಲೇ ಲೋಕಲ್ ಹಳ್ಳಿ.
ಹ್ಞೂ ಎಷ್ಟು?
ಒನ್ಲಿ ಬರೀ ಲೇಬರ್ ಹೊಡೆದ್ರ ಗಾಡಿ ಇದು.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಇಲ್ಲ ಸರ್, ಒಳಗೆ ಮ್ಯೂಸಿಕ್ ಇದೆ.
ಹ್ಞೂ
ಎಲ್ಲ ಕಂಪ್ನಿಂತ್ರ ಬಂದಿರೋದು, ಟೈರು ಸ್ಟೆಪ್ನಿ ಎಲ್ಲ ಕರೆಕ್ಟ್ ಇದೆ.
ಹ್ಞೂ ಹ್ಞೂ
ಜಾಕ್ ಇದೆ, ವೀಲ್ ಫ್ಯಾನ್ ಇದೆ.
ಓಕೆ ಓಕೆ ಈಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರು ಇಪ್ಪತ್ತು.
ಆರು ಇಪ್ಪತ್ತು ಹೇಳ್ತಾರೆ. ಲೋನ್ ಆಪ್ಷನ್ ಏನಾದ್ರು ಇದೆಯಾ?
ಇಲ್ಲ ಸರ್, ಲೋನ್ ಇಲ್ಲ.
ಲೋನ್ ಆಪ್ಷನ್ ಏನಿಲ್ಲ.
ಹ್ಮ್ ಹ್ಮ್.
ಆರು ಇಪ್ಪತ್ತು ಹೇಳ್ತಿದ್ದೀರಾ?
ಆರು ಇಪ್ಪತ್ತು ಹೇಳ್ತಿದ್ದೀನಿ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಐದು ಎಂಬತ್ತೈದು ಫೈನಲ್.
ಐದು ಎಂಬತ್ತೈದು ಫೈನಲ್ಲ?
ಹ್ಮ್ power steering, Bolero macro hybrid, D engine.
ಹ್ಞೂ ಹ್ಞೂ ಹ್ಞೂ
Second owner.
Okay okay update ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್ ಸ್ವಲ್ಪ.
ಸರಿ ಸರಿ.
Thank you.
ಇನ್ನೊಂದು ಹಾಕ್ತೀನಿ ನೋಡಿ.